ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಬಂದಿದ್ವಿ, ಆಯ್ತಾ? ಈಗ ನಾವು ಕಣ್ಣಾರೆ ನೋಡಿದೀವಿ, ಸಾಕಷ್ಟು ಸಾವನ್ನು ಇದೇ ವಿಚಾರ ಆಗಿದಾವು.
ದಂಡದ ಬದಲಾಗಿ ಉಚಿತವಾಗಿ ಹೆಲ್ಮೆಟ್ ನೀಡಿದ ಪೊಲೀಸರು.
ನಿಮ್ಮ ಹತ್ರ ಹೇಳ್ದಿರೋದು.
ಮೊಳಕಾಲ್ಮೂರು ಠಾಣೆ ಪೊಲೀಸರು ಹೆಲ್ಮೆಟ್ ಧರಿಸದ ವಾಹನ ಸವಾರರಿಗೆ ದಂಡ ವಿಧಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಈಗ ನಾವು ಹೇಳಿದ್ವಿ, ಫಸ್ಟ್ ಪ್ರೀತಿಯಿಂದ ಹೇಳಿದ್ವಿ, ಉಪ್ಪು ಹಾಕೊಂಡಿದ್ವಿ, ಅಲ್ಲಿ ಹೋಗಿ ಕೂರ್ಸಿದ್ವಿ, ಎಲ್ಲ ಮಾಡಿದ್ವಿ.
ಹೆಲ್ಮೆಟ್ ಅಭಿಯಾನದ ವೇಳೆ ಪೊಲೀಸರು ಸವಾರರಿಗೆ ಹೆಲ್ಮೆಟ್ ಧರಿಸುವುದರ ಪ್ರಯೋಜನಗಳನ್ನು ವಿವರಿಸಿ ಉಚಿತ ಹೆಲ್ಮೆಟ್ ವಿತರಿಸಿದ್ದಾರೆ.
ಆದ್ಮೇಲೂ ಸಹಿತ ನಾವು ಅಲ್ಲೇ ಹೋಗ್ತೀವಿ, ಇಲ್ಲೇ ಹೋಗ್ತೀವಿ, ಹೆಲ್ಮೆಟ್ ಅನ್ನೋದು ನಿಮ್ಮ ಜೀವ ಕಾಪಾಡುತ್ತೆ.
ಹೆಲ್ಮೆಟ್ ನಮ್ಮ ಪ್ರಾಣ ರಕ್ಷಣೆ ಮಾಡುತ್ತದೆ ಎಂದು ತಿಳಿಸಿದ್ದಾರೆ.
ನೀವು ಪಂಚರ್ ಆಗಿ ಬಂದಿರಿ, ಕಂಪ್ಲೇಂಟ್ ಕೊಡಕ್ ಬಂದಿರಿ, ಜೊತೆಗೆ ಎಲ್ಲಾನು ನೋಡಿದ್ರಿ. ಇಷ್ಟಾದ್ಮೇಲೂ ಸಹಿತ ನೀವು ಇನ್ನೂ ಅದ್ರ ಬಗ್ಗೆ ಮಹತ್ವ ಗೊತ್ತಿಲ್ಲ ಅಂದ್ರೆ ಅದ್ರದ್ದು ನಿಮ್ದೇ ದೊಡ್ಡ ತಪ್ಪದು. ಈಗ ನಿಮ್ ಜವಾಬ್ದಾರಿ ನಮ್ದು ಇದೆ, ಯಾಕಂದ್ರೆ ನಾವೆಲ್ಲದಕ್ಕೂ ಸಹಿತ ನಾವು ಆನ್ಸರ್ ಮಾಡಬೇಕು. ಇವತ್ತು ನಿಮ್ದು ಏನು ಹಿಡಿದೀವಿ, ಅದಕ್ಕೆ ನಾವು ಹುಡುಕಿ ಹುಡುಕಿ ಹಿಡ್ದಿರೋದು. ಹೆಣ್ಮಕ್ಳನ್ನ ಬಿಟ್ಟಿದ್ದೀವಿ, ಬಟ್ ನೆಕ್ಸ್ಟ್ ಟೈಮ್ ಅವ್ರನ್ನ ಅಲ್ಲೇ ಹಿಡಿತೀವಿ, ಫೈನ್ ಹಾಕ್ತೀವಿ. ಇವತ್ತು ನಿಮ್ಗೆ ಆಪ್ಷನ್ ಎಷ್ಟು? ಅಂಗಡಿದವ್ನು ಬಂದಿದ್ದಾನ ಕರೆ ಹಾಂ, ಆತಂದು ಹೇಳ್ತಾನೆ, ಇದು ನಿಮ್ಗೆ ದಂಡ ಕಟ್ಟೋದಕ್ಕಿಂತ ಕಡಿಮೆ ಇದೆ, ಹಾಕಬೇಕು, ನಿಮ್ ಜೀವ ಉಳಿಸ್ಕೋಬೇಕು, ಇಷ್ಟು ಮಾತ್ರ ಇರುತ್ತೆ.
ಅಲ್ಲಿ ಹೊರಗಿದ್ದಾನೆ.
ಮತ್ತೆ ಯಾವುದೇ ಗಾಡಿಗೆ ನಾವು ಚೆಕ್ ಪೋಸ್ಟ್ ಹಾಕಿದ್ದೀವಿ, ಅಲ್ಲಿ ವಿತೌಟ್ ಹೆಲ್ಮೆಟ್ ಯಾವ್ದು ಗಾಡಿನೂ ಬಿಡಲ್ಲ. ಆಯ್ತಾ? ಈಗ ನಾನು ಒಳಗಡೆ ಬಂದು ಸಾಹೇಬ್ರಿಗೆ ಹೇಳ್ತೀನಿ, ನಂದಿಲ್ಲ ಅದು ಇದಿಲ್ಲ ಅನ್ನಂಗಿಲ್ಲ.
ಆ ಕಡೆ ನಿಂತು.
ನಿಮ್ಮ ಹತ್ರ ಏನಿದೆ ಅಲ್ಲ, ನಿಮಗೆ ದುಡ್ಡಿಗಿಲ್ಲ ಅಂದ್ರೆ ಬೇಕಾದ್ರೆ ನಾವೇ ಒಂದು 20-30 ರೂಪಾಯಿ ಕೊಡ್ತೀವಿ, ಆಟೋಕ್ಕೆ ಹೋಗ್ರಿ ಇಬ್ರಿಗೂ. ನೆಕ್ಸ್ಟು ನಿಮ್ಮ ಹೆಲ್ಮೆಟ್ ತಗೊಂಬಂದು ಖರೀದಿ ಮಾಡಿ ತೊಗೊಂಡೋಗ್ಬೇಕು. ಎರಡು ಆಪ್ಷನ್. ಸೊ ಯಾರ್ಯಾರು ಬಂದಿರಿ ಎಲ್ಲರೂ ಯಜಮಾನರಿಗೂ ಸೇರಿಸಿ ನೀವು ಕಡ್ಡಾಯವಾಗಿ ನೀವು ಹಾಕೊಳ್ಳೇಬೇಕು.
ನಮ್ಮ ಸಾಹೇಬರು ದಂಡ ಕಟ್ಟ ಬದಲು ಇದು ನಮ್ಗೆ ಸೇಫ್ಟಿಗಾಗಿ ನಮ್ಗೆ ಕೊಟ್ಟಿದ್ದಾರೆ. ಇದರಿಂದ ನಮ್ಗೆ ಭಾಳ ಅನುಕೂಲ ಆಗೈತೆ.
ಕುಮಾರಸ್ವಾಮಿ ಅಂತ ರಾಯಪ್ಪ ಗ್ರಾಮ ಪಂಚಾಯತ್ ಸದಸ್ಯರು. ಪ್ರತಿ ಸರಿನೂ ನಾವು ಈ ಟೌನಲ್ಲಿ ಅಡ್ಡಾಡ್ಬೇಕಾದ್ರೆ ಸಾಹೇಬರು ಹೇಳಿ ಎಲ್ಲರನ್ನ ಕರೆಸಿ ಇವತ್ತು ಅವರೇ ಇಲ್ಲಿಗೆ ಖುದ್ದಾಗಿ ಅವ್ರನ್ನ ಮಾಲೀಕರನ್ನ ಕರೆಸ್ಬಿಟ್ಟು ಇವತ್ತು ಇಲ್ಲೇ ಖರೀದಿ ಮಾಡಿ ನಿಮ್ಮ ಜೀವಗಳು ಅವು ಚೆನ್ನಾಗಿರಲಿ, ಹಾಕೊಳ್ರಪ್ಪ ಪ್ರತಿಯೊಬ್ಬ ಮನುಷ್ಯರು ಅಂತ ಹೇಳಿ ನಮ್ಮ ಪೊಲೀಸ್ ಇಲಾಖೆಯಿಂದ ಈ ಹೆಲ್ಮೆಟನ್ನು ನಮಗೆ ಕಡಿಮೆ ಬೆಲೆಯಿಂದ ಕೊಡಿಸ್ಕೊಟ್ಟಿರ್ತಾರೆ.
ಇಲ್ಲೊಂದು ಐದು ನೋಡಪ್ಪ ಹಿಂದೆ. మా అనంతపురం జిల్లా రాయదుర్గం మండలం రాయదుర్గం గ్రామ నివాసి. నేను నా వ్యక్తిగత పని నిమిత్తం హానగల్ పోతున్న మార్గ మధ్యంలో మొలకమ్మూరు పోలీసు వారు ఆపి ఇక్కడ హెల్మెట్ ధరిస్తే మీ యొక్క ప్రాణాలకి కాపాడుకుంటారని చెప్పి హెల్మెట్ ఇవ్వడం జరిగింది.
ఉండు. ಏಯ್, ನೀನ್ ಈ ಕಡೆ ಬಾತಗೆ.